ಇದು ನೋಡಿ, ಮಂಗಳವಾರ ದಿವಸ ನಾನು ಈ ಥರ ಫುಲ್ ಮಿಲ್ಸ್ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು. ತುಂಬ ದಿನ ಬೇರೆ ಆಗಿತ್ತು ಇಷ್ಟು ವೆರೈಟಿಗಳು ಮಾಡಿ. ಇದು ನೋಡಿ, ಈ ವೆರೈಟಿಗಳೆಲ್ಲ ನಿಮ್ಗೆ ತೋರಿಸ್ತೀನಿ. ಅದು ಗೊಜ್ಜ ಅವಲಕ್ಕಿ ಮಾಡ್ತೀವಲ್ವ, ಆ ಥರ ಸಾಬುದಾನ ನೈಲಾನ್ ಇದರಲ್ಲಿ. ಅದು ಸೀಕಾಯಿ ಚಂದ್ರು ಅವ್ರಿಗೆ ಮಾಡ್ಕೊಂಡು ಎತ್ಕೊಂಡು ಹೋಗಿದ್ದೆ ನಾನು, ತುಂಬ ಇಷ್ಟಪಟ್ಟರು. ಇದು ಫಸ್ಟಿಗೆ ಸಲಾಡ್ ಮಾಡೋಣ ನೋಡಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ರೌಂಡ್ಗೆ ಹಚ್ಚಿದ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೊಟೊ, ಸೌತೆಕಾಯಿ, ಇದು ನೋಡಿ ದಾಳಿಂಬೆ ಬೀಜ, ಬೇಯಿಸಿದ ಕಾಬೂಲ್ ಕಡಲೆ, ಜೀರಾ ಪೌಡ್ರು ಇಷ್ಟು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಕೊತ್ತಂಬರಿ ಸೊಪ್ಪು, ಆಮೇಲೆ ನಿಂಬೆಹಣ್ಣಿನ ರಸ ಇದೆಲ್ಲ ಹಾಕ್ಬಿಟ್ಟು ಎಳ್ಳು ಒಂದು ಸ್ಪೂನ್ ಹಾಕ್ತೀನಿ. ಎಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡೋದು. ಇದು ಮಿಕ್ಸ್ ಮಾಡಿಬಿಟ್ಟು ಎಳ್ಳು ಹಾಕ್ತಾಯಿದ್ದೀನಿ ನಾನು. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಂಬಿಟ್ರೆ ಒಳ್ಳೆ ರುಚಿ ರುಚಿಯಾದ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಈ ಸಲಾಡನ್ನು. ಇದು ಈವ್ನಿಂಗೋ ಇಲ್ಲ 12 ಗಂಟೆಗೋ ಹಂಗೇ ತಿನ್ಬೋದು. ಇವಾಗ ನೋಡಿ, ಇದು ಕಡಲೆಕಾಳು ಉಸ್ಲಿಗೆ ಒಗ್ಗರಣೆ. ಎಣ್ಣೆ, ಸಾಸಿವೆ, ಇಂಗು, ಕಡಲೆಬೇಳೆ, ರೌಂಡ್ಗೆ ಹಚ್ಚಿದ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಬೇಯಿಸಿರೋ ಕಡಲೆಕಾಳು, ಒಂದಿಡಿ ಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಒಂದಿಡಿ. ಇಷ್ಟು ಹಾಕಿದರೆ ಇದು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಕಡಲೆಕಾಳು ಉಸ್ಲಿ ರೆಡಿ. ಎಷ್ಟು ಇಷ್ಟೇ ಸಿಂಪಲ್ ಅಂತೀವಿ, ಇದರಷ್ಟು ರುಚಿ ಯಾವುದು ಬರಲ್ಲ ನೋಡಿ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಇತಕ್ಬೇಳೆ ಕಮ್ಮನ್ ಪಪ್ಪು ಅಂತೀವಿ ನಾವು. ಈ ಥರ ನೀವು ಯಾರಾದರೂ ಮಾಡೋದಾದರೆ ಹೇಳಿ ನನಗೆ. ಎಣ್ಣೆ ಸ್ವಲ್ಪ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು ಇಷ್ಟು ಹಾಕ್ಬಿಟ್ಟು ನೋಡಿ, ಇತಕ್ಬೇಳೆನ ಬೇಯಿಸ್ಕೊಂಡು ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಮ್ಯಾಶ್ ಮಾಡಿಬಿಟ್ಟು ಇದರಲ್ಲಿ ಹಾಕ್ಕೋಬೇಕು. ಇದು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಅನ್ನಕ್ಕೆ ಸೂಪರಾಗಿರುತ್ತೆ. ಕೊಬ್ಬರಿ ಗಸಗಸೆ ರುಬ್ಬಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಇದು ನೋಡಿ, ಒಂದು 7-8 ಕಾಳು ಮೆಣಸು ಕುಟ್ಟಿ ಹಾಕ್ಕೋಬೇಕು. ಲಾಸ್ಟಲ್ಲಿ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೋಬೇಕು. ಸೂಪರಾಗಿರುತ್ತೆ ಇದು. ಇದು ಅನ್ನಕ್ಕೆ ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿನ್ನಬೇಕು, ಬಾಯೆಲ್ಲ ಇದಾಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ಇತಕ್ಬೇಳೆ ಚಿತ್ರಾನ್ನಕ್ಕೆ ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಕಡಲೆ ಬೀಜ ಇದು ಸ್ವಲ್ಪ ಫ್ರೈ ಆದಮೇಲೆ ಕರಿಬೇವು ಸ್ವಲ್ಪ ಹಚ್ಚಿಟ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ, ಇತಕ್ಬೇಳೆನ ಬೇಯಿಸಿಟ್ಕೊಂಡಿದ್ದೀನಿ. ನೀರೆಲ್ಲ ಬಸಿದ್ಬಿಟ್ಟು ಇತಕ್ಬೇಳೆ ಹಾಕ್ಕೋಬೇಕು. ಸ್ವಲ್ಪ ಉಪ್ಪು ಅರಿಶಿನ ಹಾಕ್ಬಿಟ್ಟು ಇತಕ್ಬೇಳೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಅನ್ನ ಹಾಕ್ಬಿಟ್ಟು ಕಲಸಿದ್ರೆ ರುಚಿ ರುಚಿಯಾದ ಇತಕ್ಬೇಳೆ ಚಿತ್ರಾನ್ನ ರೆಡಿ. ತುಂಬಾ ಚೆನ್ನಾಗಿರುತ್ತೆ. ಇನ್ನೂ ಅನ್ನ ಹಾಕಬೇಕು, ಆಮೇಲೆ ಅನ್ನ ಹಾಕಿ ಕಲಿಸ್ತೀನಿ ರೀ. ಇಲ್ಲಿ ನೋಡಿ, ರೆಡಿ ಆಯ್ತು. ಇದು ಸೈಡ್ಗೆ ಇಟ್ಬಿಡೋಣ. ಇದಕ್ಕೆ ನಿಂಬೆಹಣ್ಣು ಅರ್ಧ ಹೋಳು ಹಿಂಡ್ಬಿಟ್ರೆ ಆಯಿತು ನೋಡಿ. ಆಮೇಲೆ ಅನ್ನ ಹಾಕಿ ಕಲಿಸ್ಕೊಂಡು ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಡ್ರೆ ಚಿತ್ರಾನ್ನ ರೆಡಿ. ಇವಾಗ ಇದು ಇತಕ್ಬೇಳೆ ಬೇಯಿಸ್ಕೊಂಡಾಗ ನೀರು ಬರುತ್ತಲ್ಲ, ಆ ನೀರಲ್ಲಿ ರಸಂ ಮಾಡೋಣ. ಆ ರಸಮ್ ಅಂತೂ ಅಮೃತ ಇದ್ದಂಗೆ ಇರುತ್ತೆ. ಇದಕ್ಕೋಸ್ಕರ ನಾನು ನೋಡಿ ಸಾಸಿವೆ, ಇಂಗು, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿನೂ ಕಾಳು ಮೆಣಸು ಕುಟ್ಟಿ ಹಾಕ್ತಾಯಿದ್ದೀನಿ. ಇದು ಕುಟ್ಟಿ ಹಾಕೋದ್ರಿಂದ ಈ ರುಚಿನೇ ಬೇರೆ ಇರುತ್ತೆ. ಇದು ಕುಟ್ಟಿ ಹಾಕ್ಬಿಟ್ಟು ಒಂದು ಟೊಮೊಟೊ ಕಟ್ ಮಾಡಿ ಹಾಕ್ಕೊಳ್ಳಿ. ಕರಿಬೇವು ಹಾಕ್ಕೊಂಡು ಇದು ಮೆತ್ತಗೆ ಫ್ರೈ ಆಗಿಬಿಡಬೇಕು. ಇದೆಲ್ಲ ಫ್ರೈ ಆದಮೇಲೆ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಂಡು ಬೆಲ್ಲ ಸ್ವಲ್ಪ, ಈ ನೀರು ನೋಡಿ, ನಾನು ಸ್ವಲ್ಪ ಸ್ವಲ್ಪನೇ ಎಲ್ಲ ಮಾಡ್ತಾಯಿರೋದು, ಆದರೆ ಎಲ್ಲನೂ ರುಚಿ ರುಚಿಯಾಗಿತ್ತು. ಅರಿಶಿನ ಸ್ವಲ್ಪ ಹಾಕಿ ಹುಣಸೆ ನೀರು ಸ್ವಲ್ಪ ಹಾಕ್ಕೊಂಡ್ರೆ ಒಳ್ಳೆ ರುಚಿ ರುಚಿಯಾದ ರಸಮ್ ರೆಡಿ. ಸ್ವಲ್ಪ ಕಮ್ಮಿ ಆದರೆ ಇನ್ನು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಕೊತ್ತಂಬರಿ ಸೊಪ್ಪು, ಒಂಚೂರು ಬೆಲ್ಲ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಂಡು ಅನ್ನಕ್ಕೆ ಹಾಕ್ಕೊಂಡು ತಿನ್ನಿ. ಇಲ್ಲ ಒಂದು ಬೌಲ್ಗೆ ಹಾಕ್ಕೊಂಡು ಜಾಸ್ತಿ ಸಾರು ಒಂದು ಸ್ಪೂನ್ ಅನ್ನ ಹಾಕ್ಕೊಂಡು ಸೂಪ್ ಥರ ಕುಡೀರಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ರವೆ ಪಾಯಸ ಮಾಡ್ತಾಯಿದ್ದೀನಿ, ಬರೀ ಹಾಲಲ್ಲೇ ಮಾಡ್ತಾಯಿದ್ದೀನಿ, ತುಂಬಾ ರುಚಿಯಾಗಿತ್ತು ಇದು. ಇದಕ್ಕೆ ಅರ್ಧ ಲೀಟ್ರ್ ಹಾಲು ಮತ್ತು ಒಂದಿಡೀ ಕಡಲೆಬೇಳೆ ನೆನೆಸ್ಬಿಟ್ಟು ಬೇಯಿಸಿ ಹಾಕ್ತಾಯಿದ್ದೀನಿ. ಈ ರವೆ ಪಾಯಸ ಇದು ರವೆದು, ರವೆ ಹುರಿದಿಟ್ಕೊಂಡಿದ್ದೀನಿ. ಇಷ್ಟೇ ಇಷ್ಟು ನೋಡಿ, ಒಂದು ಇಡಿಗಿಂತ ಕಮ್ಮಿ, ಒಂದು ಅರ್ಧ ಲೀಟ್ರಿಗೆ ಅಷ್ಟೇ ಅಷ್ಟೇ ಹಾಕಬೇಕಾಗಿರೋದು. ಅದು ತುಂಬಾ ಚೆನ್ನಾಗಿತ್ತು. ನನಗೆ ಮಾತ್ರ ಸ್ವೀಟೇ ತಿನ್ನಲ್ಲ ಅಲ್ವಾ, ನಾನು ಇನ್ನಷ್ಟು ತಿಂದಿದ್ದೀನಿ, ಅಷ್ಟು ಚೆನ್ನಾಗಿತ್ತು. ಇವಾಗ ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಹಾಕಬೇಕು. ಇದು ಮತ್ತೆ ಹಾಕಬೇಕಾಗಿತ್ತು, ಬೆಲ್ಲ ಹಾಕಿದ ಮೇಲೆ ನಾನು ಮರ್ತೋಗಿ ಇವಾಗೆ ಹಾಕ್ಬಿಟ್ಟೆ. ಆದ್ರೂ ಚೆನ್ನಾಗಿರುತ್ತೆ, ಹಾಕ್ಬೋದು ಬಿಡಿ. ಇದು ನೋಡಿ, ಇದು KGR ಅಂತ ಈ ಬೆಲ್ಲ, ಲಿಂಕ್ ಕೊಡ್ತೀನಿ, ಬೇಕಾದವ್ರು ತಗೊಳ್ಳಿ. ತುಂಬಾ ರುಚಿಯಾಗಿದೆ, ಡಿಫ್ರೆಂಟಾಗಿದೆ ಇದು, ತುಂಬ ಚೆನ್ನಾಗಿದೆ. ನಾನು ಇದನ್ನೇ ತುಂಬ ದಿನದಿಂದ ಯೂಸ್ ಮಾಡ್ತಾಯಿದ್ದೆ. ಎಲ್ಲರೂ ಕೇಳ್ತಾಯಿದ್ರು ಯಾವುದು ಯಾವುದು ಅಂತ. ನಾನು ಅಷ್ಟು ಡೀಟೇಲ್ ಗೊತ್ತೂ ಇರಲಿಲ್ಲ, ಹೇಳೂ ಇರಲಿಲ್ಲ. ಇವಾಗ ನನಗೆ ಅವರೇ ಕಾಲ್ ಮಾಡಿ ಮೆಸೇಜ್ ಮಾಡಿದರು. ಹಂಗೆ ನಾನು ಕಾಲ್ ಮಾಡಿದೆ, ಇದು ಈ ಥರ ಮಾಡ್ತೀರಾ, ನಂದು ಇವು ಪ್ರಮೋಷನ್ ಮಾಡ್ತೀರಾ ಅಂದರು. ಅದಕ್ಕೆ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ. ನಾನು ಸುಮಾರು ಒಂದು ವರ್ಷ ಮೇಲಿಂದ 21ನಿಂದನೇ ಯೂಸ್ ಮಾಡ್ತಾಯಿದ್ದೀನಿ ನಾನು. ಚೆನ್ನಾಗಿದೆ, ಒಂದು ಸರಿ ತಗೊಂಡು ನೋಡಿ, ಲಿಂಕ್ ಕೊಟ್ಟಿರ್ತೀನಿ ಫಸ್ಟ್ ಕಾಮೆಂಟಲ್ಲಿ, ಮಾಡ್ಕೊಂಡು ನೋಡಿ. ನೋಡಿ, ಇವರು ಮಾಡೋ ಕಡೆಯಿಂದನೇ ತರಿಸ್ತಾರಂತೆ. ಇದು ಡೀಟೇಲ್ ಬೇಕಾದ್ರೆ ಕೇಳಿಬಿಟ್ಟು ಇನ್ನೂ ಒಮ್ಮೆ ಹೇಳ್ತೀನಿ ನಾನು ಸರಿಯಾಗಿ ತಿಳ್ಕೊಂಡು. ಬೇಕಾದವರು ತಗೊಳ್ಳಿ, ತುಂಬಾ ಚೆನ್ನಾಗಿದೆ. ಹಬ್ಬಗಳು ಬರ್ತಾಯಿದೆ ಅಲ್ವಾ, ಈಸಿಯಾಗೂ ಮಾಡ್ಕೋಬೋದು. ಇವ್ರದ್ದು ಮುದ್ದೆ ಬೆಲ್ಲನೂ ಇದೆ, ಮತ್ತು ಇದೂ ಇದೆ. ಇವಾಗ ಊಟಕ್ಕೆ ನೋಡಿ ಏನೇನು ಅಂತ. ನಲ್ಲಿಕಾಯಿ ಉಪ್ಪಿನಕಾಯಿ ಫಸ್ಟ್ ಉಪ್ಪು ಬಡಿಸ್ತಾ ಇದ್ದೀನಿ, ಉಪ್ಪಿನಕಾಯಿ, ಆಮೇಲೆ ಸಲಾಡ್ ಮಾಡಿದ್ವಲ್ಲ ಅದು ಕೋಸಂಬರಿ ಸಲಾಡು, ಮತ್ತು ಈ ಕಾಬೂಲ್ ಕಡಲೆದು ಉಸ್ಲಿ, ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು ಬಿಡಿ. ಇದು ಬೆಂಡೆಕಾಯ್ದು ಕರಿ. ಇದು ನೋಡಿ ಸಬ್ಬಕ್ಕಿದು ಗೊಜ್ಜು ಅವಲಕ್ಕಿ ಮಾಡ್ತೀವಲ್ಲ, ಅದು ಗೊಜ್ಜು ಸಬ್ಬಕ್ಕಿ ಮಾಡಿದ್ದೀನಿ, ಸೂಪರಾಗಿತ್ತು ನೋಡಿ. ರೆಸಿಪಿಗೆ ಬೇಕಾದರೆ ಕೇಳಿ ಯಾರನ್ನ, ನಾನು ರೆಸಿಪಿ ಮೊನ್ನೆ ಮಾಡಿಲ್ಲ, ಮತ್ತೊಮ್ಮೆ ಮಾಡಿ ನಿಮಗಾಗಿ ತೋರಿಸ್ತೀನಿ. ಇದು ಮಾವಿನಕಾಯಿ ಚಿತ್ರಾನ್ನ ಒಗ್ಗರಣೆ ಮಾಡಿದ್ವಲ್ಲ, ಅನ್ನ ಹಾಕಿ ಕಲಸಿದ್ದೀನಿ. ಒಂದೇ ಸರಿ ಅನ್ನ ಮಾಡಿ ಅದು ಸ್ವಲ್ಪ ಇದು ಸ್ವಲ್ಪ, ಮತ್ತು ಬರೀ ಅನ್ನ ಮಜ್ಜಿಗೆ ಮೆಣಸಿನ್ಕಾಯಿ, ಸಂಡಿಗೆ, ನೋಡಿ ರವೆ ಪಾಯಸ ಮಾಡಿದ್ವಲ್ಲ ಅದು, ಇದು ರಸಮ್ಮು, ಬೇಳೆ ನೀರಿಂದು ರಸಮ್ಮು, ಕಮ್ಮನ್ ಪಪ್ಪು, ಮೊಸರು. ತುಂಬ ದಿನ ಆಗಿತ್ತು ಇಷ್ಟು ವೆರೈಟಿಗಳು ಮಾಡಿ. ಇದೆಲ್ಲ ಮಾಡ್ತಾ ಇದ್ದಾಗ ಅವ್ರ ಆಫೀಸಿಂದ ಕಾಲ್ ಬಂತು, ಇವತ್ತೇ ಬರೋಕ್ಕಾಗುತ್ತಾ ಅಂತ. ಬಿಡ್ತೀನಾ, ಓಕೆ ಅಂದಿದ್ದು, ಹೋಗಿದ್ದು.